ನಮಸ್ಕಾರ, ನಾನು ಪ್ರೇಮಾನಂದ್ ಸಾವಂತ್. ಇವತ್ತೊಂದು ಹೊಸ ವಿಷಯದೊಂದಿಗೆ ಬಂದಿದ್ದೇನೆ. ಏನಂತ ಹೇಳಿದ್ರೆ, ಗೃಹಲಕ್ಷ್ಮಿದು ಪ್ರಾಬ್ಲಮ್ ಇದೆ ಸುಮಾರು ಜನರಿಗೆ. ಗೃಹಲಕ್ಷ್ಮಿಲಿ ಏನಾಗಿದೆ, ಒಂದು ತಿಂಗಳ ಬಂದಿದೆ, ಆಮೇಲೆ ನೆಕ್ಸ್ಟ್ ತಿಂಗಳ, 2 ತಿಂಗಳ, ಮೂರನೇ ತಿಂಗಳಿಂದ ಕಂತು ಬರಲಿಲ್ಲ ಅಂತ ಹೇಳಿ ಸುಮಾರು ಜನರ ಪ್ರಾಬ್ಲಮ್ ಇದೆ. ಏನಂತ ಹೇಳಿದ್ರೆ, ಅವಾಗ ಚೆಕ್ ಮಾಡಿದವಾಗ ಏನಾಗಿದೆ ಅಂತ ಹೇಳಿದ್ರೆ, ಆಧಾರ್ ಕಾರ್ಡ್ ಸೀಡಿಂಗ್ ಇದ್ದಿದ್ದು ಹೋಗ್ಬಿಟ್ಟಿದೆ, ಇನ್ಆಕ್ಟಿವ್ ಆಗಿಬಿಟ್ಟಿದೆ. ಅದಕ್ಕೆ ಸುಮಾರು ಜನರಿಗೆ ಅದ್ರ ಬಗ್ಗೆ ಮಾಹಿತಿ ಗೊತ್ತಾಗ್ತಾ ಇಲ್ಲ. ಏನಿದು, ನಾವು ಈಗಷ್ಟೇ ಹೋಗಿ ಆಕ್ಟಿವ್ ಮಾಡಿದ್ವಿ, ಮತ್ತೆ ಆಮೇಲೆ ಇನ್ಆಕ್ಟಿವ್ ಆಗಿದೆ ಅಲ್ಲ ಅಂತ ಹೇಳ್ತಾ ಇದೆ. ಅದಕ್ಕೋಸ್ಕರ ಅದ್ರ ಬಗ್ಗೆನೇ ಮಾಹಿತಿ ತಂದಿದ್ದೇನೆ. ಏನಂತ ಹೇಳಿದ್ರೆ, ಸರ್ಕಾರ ಹೇಳ್ತಾ ಇದೆ, ನಿಮ್ಮ ಆಧಾರ್ ಕಾರ್ಡ್ ಏನಿದೆ ಅಪ್ಡೇಟ್ ಕರೆಕ್ಟಾಗಿ ಮಾಡಿಟ್ಕೊಳ್ಳಿ. ಈಗ 10 ವರ್ಷದ ಡಾಕ್ಯುಮೆಂಟ್ ಅಪ್ಡೇಟ್ ಅಂತ ಬಂದಿತ್ತು, ಇನ್ನೂ ಚಾಲು ಇದೆ. ಅದನ್ನು ನಾವು ಮಾಡ್ಕೊಳ್ಳೇಬೇಕು. ಡಾಕ್ಯುಮೆಂಟ್ಸ್ ನಿಮ್ಮದು ಆಧಾರ್ ಕಾರ್ಡಲ್ಲಿ ಹೆಸರು ಇದೆ, ಅಡ್ರೆಸ್ ಇದೆ, ಅದೇ ರೀತಿಯ ಒಂದು ಅಡ್ರೆಸ್ ಪ್ರೂಫು, ID ಪ್ರೂಫನ್ನು ಕೊಡಬೇಕು. ರೇಷನ್ ಕಾರ್ಡ್ ಇರ್ಬೋದು, ಇಲೆಕ್ಷನ್ ಕಾರ್ಡ್ ಇರ್ಬೋದು, ಪ್ಯಾನ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್ ಇರ್ಬೋದು, ಹಾಗೆ ಪಾಸ್ಪೋರ್ಟ್ ಇರ್ಬೋದು. ಅದನ್ನು ಕೊಟ್ಟು ನೀವು ಡಾಕ್ಯುಮೆಂಟ್ ಅಪ್ಡೇಟ್ ಮಾಡ್ಕೋಬೇಕು. ಈ ಡಾಕ್ಯುಮೆಂಟನ್ನು ನೀವು ಸರಿಯಾದ ಟೈಮಿಗೆ ನೀವು ಅಪ್ಡೇಟ್ ಮಾಡ್ಕೊಳ್ಳಿಲ್ಲ ಅಂತಂದರೆ, ಸರ್ಕಾರದಿಂದ ಬರುವಂಥ ಒಂದು ಯಾವುದೇ ಒಂದು ಯೋಜನೆಗಳಿಗೆ ಬರುವಂಥ ಫಂಡು ನಿಮಗೆ ಬಂದು ತಲುಪೋದಿಲ್ಲ. ಆ ಥರ ಪ್ರಾಬ್ಲಮ್ ಬರ್ತದೆ. ಅದಕ್ಕೋಸ್ಕರ ಅದೇ ಒಂದು ನಿಮಗೆ ಸುಮಾರು ಜನರಿಗೆ ಪ್ರಾಬ್ಲಮ್ ಬರ್ತಾ ಇದೆ. NPCI link ಮಾಡಿದ್ದು ಮಾಡಿದ್ದು ಹಾರ್ತಾ ಇದೆ ಅಂತ ಹೇಳೋದಕ್ಕೆ ಅದು ಒಂದು ಕಾರಣ ಇದೆ. ಅದಕ್ಕೋಸ್ಕರ ನೀವು ಆದಷ್ಟು ಬೇಗ ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡ್ಕೊಳ್ಳಿ. 10 ವರ್ಷದ ಡಾಕ್ಯುಮೆಂಟ್ ಅಪ್ಡೇಟ್ ಅಂತ ಬಂದಿದೆ, ಅದನ್ನು ಡಾಕ್ಯುಮೆಂಟ್ ಅಪ್ಡೇಟ್ ಮಾಡಿಕೊಂಡ್ರೆ ಈ ಪ್ರಾಬ್ಲಮಿಗೆ ಸೊಲ್ಯೂಷನ್ ಬರ್ಬೋದು. ಏಕೆಂದೀಕೆ ಒಂದೇ ಸಲಕ್ಕೆ NPCI ಹಾರ್ತಾ ಇದೆ, ಸುಮಾರು ಜನರ ಪ್ರಾಬ್ಲಮ್ ಇದೆ ನೋಡಿ. ಆದಷ್ಟು ಬೇಗ ನಿಮ್ಮ ಡಾಕ್ಯುಮೆಂಟ್ ಅಪ್ಡೇಟ್ ಮಾಡ್ಕೊಳ್ಳಿ. ಇಲ್ಲಿ ನಮ್ಮಲ್ಲಿ ಸೆಂಟ್ರಿಗೆ ಬಂದರೂ ನಾವು ಅಪ್ಡೇಟ್ ಮಾಡ್ತಾ ಇದ್ದೇವೆ. ಅದಕ್ಕೋಸ್ಕರ ಸರಿಯಾದ ಸಮಯಕ್ಕೆ ಅಪ್ಡೇಟ್ ಮಾಡಿಕೊಂಡು ನಿಮಗೆ ಸರ್ಕಾರದಿಂದ ಬರುವಂಥ ಸೌಲಭ್ಯವನ್ನು ನೀವು ಪಡ್ಕೊಳ್ಳಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೆ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ. ಹೊಸ ಹೊಸ ಮಾಹಿತಿಯನ್ನು ತಗೊಬರ್ತಾ ಇರ್ತೇನೆ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಟ್ಟು ಬೆಲ್ ಐಕಾನನ್ನು ಒತ್ತಿದ್ರೆ ನಿಮಗೆ ಹೊಸ ಒಂದು ವಿಷಯ ಬಂದವಾಗ ನಿಮಗೆ ಮಾಹಿತಿ ಸಿಗ್ತದೆ. ಅದಕ್ಕೋಸ್ಕರ ಬೆಲ್ ಐಕಾನನ್ನು ಒತ್ತಿ ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ, ಮತ್ತು ವಿಡಿಯೋವನ್ನು ಶೇರ್ ಮಾಡಿ. ತುಂಬ ಜನರಿಗೆ ಪ್ರಾಬ್ಲಮ್ ಇರ್ತದೆ, ಈ ವಿಷಯದ ಬಗ್ಗೆ ಗೊತ್ತಿರೋದಿಲ್ಲ. ಅದಕ್ಕೋಸ್ಕರ ಆಧಾರ್ ಕಾರ್ಡ್ ಡಾಕ್ಯುಮೆಂಟ್ ಅಪ್ಡೇಟ್ ಮಾಡ್ಕೊಳ್ಳಿ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನಾ ಮುಂದಿನ ವಿಷಯದೊಂದಿಗೆ ಮತ್ತೆ ಬರ್ತೀನಿ. ನಮಸ್ಕಾರ.